ಪ್ರಿಯ ವೀಕ್ಷಕರೇ, KTN Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆ ಹನೂರು ತಾಲೂಕಿನ ಹುತ್ತೂರು ಗ್ರಾಮದಲ್ಲಿ ಮಹರ್ಷಿ ವಾಲ್ಮೀಕಿ ಪುತ್ಥಳಿ ಅನಾವರಣದ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಕಾರ್ಯಕ್ರಮವನ್ನು ವಾಲ್ಮೀಕಿ ಸಮುದಾಯದ ಶ್ರೀ ಶ್ರೀ ಪ್ರಸಾದಾನಂದ ಸ್ವಾಮೀಜಿ ಅವರು ನೂತನವಾಗಿ ನಿರ್ಮಾಣಗೊಂಡಿರುವಂಥ ವಾಲ್ಮೀಕಿ ಪುತ್ಥಳಿಯನ್ನು ಅನಾವರಣಗೊಳಿಸಿದರು. ಹನೂರು ಕ್ಷೇತ್ರದ ಶಾಸಕ ಮಂಜುನಾಥ್ ಅವರು ವಾಲ್ಮೀಕಿ ಪುತ್ಥಳಿ ಅನಾವರಣ ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ SC Basavaraju, Ramachandru, Dattesh Kumar, Srinivas Nayak, Sundar, Nishanth, Jayasundar, HV Chandru, Somanayaka, Madhava Nayaka, doctor Somanna, Lingaraju, Putveeranayaka, Mahesh ಸೇರಿದಂತೆ ಇನ್ನಿತರರು ಮುಖ್ಯಸ್ಥರು ಭಾಗಿಯಾಗಿದ್ದರು.
ಮಹಾಭಾರತ ಆಗ್ತದೆ. ಈಗ ಯಾರ ಮನೆಯೊಳಗಿಲ್ಲ ಹೇಳ್ರಿ? ರಾಮಾಯಣ ಮಹಾಭಾರತ ಯಾರ ಮನೆಯೊಳಗಿಲ್ಲ? ಎಲ್ಲರ ಮನೆಗೆ ಇರ್ತಕ್ಕಂಥದ್ದೇ. ಬಹುತೇಕ ಆಸ್ತಿಗಾಗಿ ಮತ್ತು ಅಧಿಕಾರಕ್ಕಾಗಿ ಅಣ್ಣ ತಮ್ಮಂದಿರ ಜಗಳವನ್ನ ಮಹಾಭಾರತ ಅಂತ ಕರೆದ್ರು. ಇದೇ ಅಧಿಕಾರ ಮತ್ತು ಆಸ್ತಿಗಾಗಿ ಅಣ್ಣ ತಮ್ಮಂದಿರ ತ್ಯಾಗವನ್ನ ರಾಮಾಯಣ ಅಂತ ಕರೆದ್ರು. ಇಂಥ ಮಹಾಕಾವ್ಯವನ್ನು ರಚನೆ ಮಾಡತಕ್ಕಂಥವ್ರು ಆದಿಕವಿ ಮಹರ್ಷಿ ವಾಲ್ಮೀಕಿಯವರು. ಮಹರ್ಷಿ ವಾಲ್ಮೀಕಿಯವರು ಒಂದು ಈ ಕುಟುಂಬದ ವ್ಯವಸ್ಥೆಗೆ ಒಂದು ಸಂದೇಶವನ್ನು ಕೊಟ್ಟರು. ಇವತ್ತು ಯಾಕೆ ಭಾರತ ನಮ್ಮ ದೇಶ ಗುರುಸ್ಥಾನದಲ್ಲಿ ನಿಲ್ತದೆ ಅಂತ ಹೇಳಿದ್ರೆ ಭಾರತದಲ್ಲಿರ್ತಕ್ಕಂಥ ಕುಟುಂಬ ವ್ಯವಸ್ಥೆ. ಬಹುತೇಕ ವಿದೇಶದಲ್ಲಿ ವೈವಾಹಿಕ ಸಂಬಂಧದ ವ್ಯವಸ್ಥೆ ಬೇರೆ ಇದೆ, ಭಾರತದಲ್ಲಿರ್ತಕ್ಕಂಥ ಕೌಟುಂಬಿಕ ವ್ಯವಸ್ಥೆ ಹೇಗಿದೆಯಪ್ಪ ಅಂತಂದ್ರೆ ಅದು ರಾಮನ ಆದರ್ಶ ಅಂತಕ್ಕಂಥದ್ದು. ರಾಮನ ತಂದೆ ಯಾರು? ರಾಮನ ತಂದೆ ಯಾರು? ದಶರಥ ಮಹಾರಾಜ. ರಾಮನ ತಾಯಿ ಹೆಸರು? ರಾಮನ ತಾಯಿ ಹೆಸರು? ಲಕ್ಷ್ಮಣನ ತಾಯಿ ಹೆಸರು? ಲಕ್ಷ್ಮಣನ ತಾಯಿ ಹೆಸರು ಸುಮಿತ್ರೆ. ಭರತ ಮತ್ತು ಶತ್ರುಘ್ನ ತಾಯಿ ಹೆಸರು ಕೈಕೆ. ನೋಡ್ರಿ, ದಶರಥ ಮಹಾರಾಜನಿಗೆ ಎಷ್ಟು ಜನ ಹೆಂಡ್ರು? 3 ಜನ ಹೆಂಡ್ರು. ನಮ್ಮ ಶಾಸಕರು ಮತ್ತು ಇಲ್ಲಿರ್ತಕ್ಕಂಥ ರಾಮಚಂದ್ರ, ಸೀನಪ್ಪ, ಈ ಕಡೆ ಸೋಮನಾಯಕರು, ನಮ್ಮ ಬಸವರಾಜ್ ಅವರು ಎಲ್ಲರನ್ನು ಕೇಳ್ತೇನೆ, ಈಗ ನೀವೆಲ್ಲ ಮದುವೆ ಆಗಿರಲ್ಲಪ್ಪ, ನಿಮ್ಗೆ ಎಷ್ಟು ಜನ ಹೆಂಡ್ರು ಅಂದ್ರೆ, ಒಂದ್ ವೇಳೆ ಅಕಸ್ಮಾತ್ ರಾಮನು ಕೂಡ ತನ್ನ ಹೆಂಡತಿಗಿರ್ತಕ್ಕಂಥ ಸೀತೆಯನ್ನು ಹೊರತುಪಡಿಸಿ ಉಳಿದೆಲ್ಲ ಪರಸ್ಪರನೆಯನ್ನ ಮಹಾದೇವಿ ಅಂತ ಕಂಡ. ಅದಕ್ಕೇನೆ ಈ ದೇಶದಲ್ಲಿ ರಾಮನನ್ನು ಮರ್ಯಾದೆ ಪುರುಷೋತ್ತಮ ಅಂತ ಕರೀತಾರೆ. ಮಹರ್ಷಿ ವಾಲ್ಮೀಕಿಯವರು ಇಡೀ ಜಗತ್ತಿಗೆ ಏನ್ ಸಂದೇಶ ಕೊಟ್ರಂದ್ರೆ, ರಾಮ ಏಕಪತ್ನಿ ವ್ರತಸ್ಥ. ಒಂದ್ ವೇಳೆ ರಾಮನ್ನು ಯಾರು ಪ್ರಶ್ನೆ ಮಾಡ್ತಿರ್ಲಿಲ್ಲ, ಏ ನಮ್ಮಪ್ಪ 3 ಜನ ಆಗ್ಯಾನ, ಇವನು 6 ಜನ ಆಗಿದ್ರು ಇವನು ಯಾರು ಕೇಳ್ತಿರ್ಲಿಲ್ಲ. ಇವನು 6 ಜನ ಮದುವೆ ಆಗಿದ್ರೆ ಯಾರು ಕೇಳ್ತಿರ್ಲಿಲ್ಲ. ಯಾಕೆ? ರಾಜರು, ರಾಜ ಪ್ರತ್ಯಕ್ಷ ದೈವ, ರಾಜನನ್ನ ಪ್ರಜೆಗಳ ಯಾರು ಕೂಡ ಪ್ರಶ್ನೆ ಮಾಡುವ ವ್ಯವಸ್ಥೆ ಇರಲಿಲ್ಲ ಅವಾಗ. ವಾಲ್ಮೀಕಿಯವರು ರಾಮನ ಮೂಲಕವಾಗಿ ಇಡೀ ಜಗತ್ತಿಗೆ ಸಂದೇಶ ಕೊಡಬೇಕಾಗಿತ್ತು, ರಾಮ ಏಕಪತ್ನಿ ವ್ರತಸ್ಥ. ಅದಕ್ಕೇನೆ ಈ ದೇಶದಲ್ಲಿ ನಾವು ರಾಮನನ್ನ ಮರ್ಯಾದ ಪುರುಷೋತ್ತಮ ಅಂತ ಕರಿತೀವಿ.